ಕಾಂತ, ಏನಪ್ಪ ಸೀಮಂತ ಕಾರ್ಯ ಮುಗಿತೇನೋ? ಬರ್ತಾರೇನೋ ಊಟಕ್ಕೆ ಅವರೆಲ್ಲ? ನಾ ಕರ್ದ್ ಬರಕಿಲ್ಲ. ಮುಗಿತಾನೋ? ಮುಗಿತಿದ್ದಂಗೆನೆ ಬರ್ತಾರೆ ಇರು, ಬತ್ತಿದಂಗೆನೆ ಎಲ್ಲ ಕುತ್ಕೊಂತಾರೆ. ಬಡ್ಸೋಣ ನಾವಿಬ್ರು ಸೇರ್ಕೊಂಡು. ನಿನ್ನ ಹೆಂಡ್ತಿನೂ ಕರ್ಕೊ ಬರಕಿಲ್ವೇನಪ್ಪ? ಯಾಕೆ ಬರ್ಲಿಲ್ಲ? ನೀನು ಒಬ್ಬನೇ ಬಂದಿದ್ಯಾ? ನಮ್ಮ ಅಮ್ಮ ಈಗ ಬೇರೆ ಕಸನ ಹಾಕಿರ್ಲಿಲ್ಲ, ಅದಕ್ಕೆ ನಮ್ಮಮ್ಮ ಇನ್ನೇನು ಬರೋಕ್ಕಾಗಲ್ಲ. ಸೂಜಿ ಉಪ್ಪಿನಕಾಯಿ ಮಾಡೋದು ಅದು ಇದು ಕೆಲಸ ಇತ್ತಲ್ಲ, ನಮ್ಮಮ್ಮ ಎದ್ದಾಗ ತಲೆ ತಿರುಗಿ ಬಿದ್ದಿತ್ತು, ಅದಕ್ಕೇನೆ ಬರ್ಲಿಲ್ಲ. ಇಲ್ದಿದ್ರೆ ಬರೋದು ನಮ್ಮಮ್ಮಯ್ಯ. ನಮ್ಮ ಅಜ್ಜಿ ಅಲ್ಲೇ ಐತೆ ನೋಡ್ಕೊಂಬಕ್ಕೆ, ನೀನು ಸೂಜಿಗೆ ಉಪ್ಪಿನಕಾಯಿ ಮಾಡೋ ಕೆಲಸನೇ ಐತೆ, ಅದಕ್ಕೆ ಬರ್ಲಿಲ್ಲ, ನಾನೇ ಬಂದೆ. ಹಾಂ, ಹೌದಾ? ಸರಿ ಬಿಡಪ್ಪ, ಹೆಂಗೋ ನೀನಾದ್ರೂ ಬಂದಿದ್ಯಲ್ಲ. ನಿನ್ನ ಹೆಂಡ್ತಿ ಹೆಂಗೋ ಬಿಡಮ್ಮ, ಯಾವುದೋ ಒಂದು ಕೆಲಸ ಕಲ್ತ್ಕೊಂಡು ಚೆನ್ನಾಗಿ ದುಡಿತೈತೆ, ಚೆನ್ನಾಗಿ ದುಡಿಲಿ. ಹಾಂ, ನೀವು ಚೆನ್ನಾಗಿ ಸಂಪಾದನೆ ಮಾಡಿ ಕುಡಿಕಳ್ರಿ. ಏನೋ ಎಲ್ಲ ದೇವ್ರ ದಯೆ, ಹಿರಿಯರ ಆಶೀರ್ವಾದ.
ಓ, ಇಲ್ಲೇನೆ ಸಾಕಮ್ಮ ಊಟಕ್ಕೆ ಹಾಕೋದು? ನಡಿ ನಡಿ, ಇನ್ನು ಯಾರು ಬಂದಿಲ್ಲ ಅನ್ಸುತ್ತೆ, ನಾವೇ ಮೊದಲು ಬಂದಿದೀವಲ್ಲಿ. ನಡಿ, ಮೊದಲನೇ ಪಂಕ್ತಿಗೆ ಉಂಡು ಹೋಗೋಣ ಜಲ್ದು. ಹ್ಞೂ, ಚೆನ್ನಾಗಿ ಹಾಕ್ಯಾರ ಕಾಣಿಸ್ಕದ್ರಜ್ಜಿ ಪೆಂಡಲೆಲ್ಲನ. ಬಿಸ್ಲಲ್ವಾ ಉಂಬಕ್ಕೆ, ತಿರು ಬಿಸ್ಲಾದ್ರೆ ಉಂಬಕ್ಕಾಗಲ್ಲ ಅಂತನ ಎಲ್ಲ ಸುತ್ತ ಎಲ್ಲ ಕಟ್ಟೇವ್ರಿ. ಹಾ, ಪರವಾಗಿಲ್ಲ, ಆ ಅಜ್ಜ ಚೆನ್ನಾಗಿ ದುಡ್ಡು ಮುಗಿಸ್ಕೊಂಡವನೆ. ಸಣ್ಣಿಗೇನಮ್ಮ ಅಜ್ಜನ ದುಡ್ಡೈತೆ, ಮುಗಿಸ್ತಾಳೆ. ಹಾ, ದುಡ್ಡೆಲ್ಲ ಮುಗಿದ್ಮೇಲೆ ಅಲ್ವೇ ಆಮೇಲೆ ಗಂಡ ಹೆಂಡತಿ ಜಗಳ ಆಡ್ತಾರಲ್ಲ, ಅವಾಗ ಚೆನ್ನಾಗಿರುತ್ತೆ ಬಾ. ಈಗೇನೋ ಖುಷಿ ಖುಷಿ ಅಂತ ಹೇಳಿ ದುಡ್ಡೆಲ್ಲ ಮುಗಿಸ್ತಾರೆ ಸೀಮಂತ ಗೀಮಂತ ಮಾಡ್ಕೊಂಡು, ಆಮೇಲೆ ಗೊತ್ತಾಗುತ್ತೆ. ಅಯ್ಯೋ, ಅವಳಿಗೆ ಯಾಕೆ ಗೊತ್ತಾದ್ರೇನು ಬಿಟ್ರೇನು, ನಾವೇನ್ ಬಂದಿರೋದು ಊಟಕ್ಕೆ ಬಂದಿದೀವಿ ತಾನೆ, ಊಟ ಮಾಡ್ಕೊಂಡು ಹೋಗೋಣ ನಡಿ. ಹ್ಮ್, ಲಸ್ಮಕ್ಕನ್ ಗಂಡ ಇಲ್ಲೇ ಇದ್ದಾನೆ, ಅವನೇನು ಊಟಕ್ಕೆ ಬಡ್ಸೋದು? ಹ್ಮ್, ಅವನೇ ಇರ್ಬೇಕು, ಸೂಜಿ ಗಂಡನು ಒಯ್ದಾನಲ್ಲ, ಇಬ್ರು ಇಲ್ಲೇ ನಿಂತೇವ್ರಿ.
ಓ ಬರ್ರಕ್ಕ, ಸಕ್ಕಕಯ್ಯ, ಕದ್ರಜ್ಜಿ, ಬರೀ ಕುಕ್ಕ ಬರ್ರಿ. ಕದ್ರಜ್ಜಿ, ಸಕ್ಕಕಯ್ಯ, ಕೂತ್ಕೊಳ್ರಿ. ಎಲ್ಲರೂ ಬಂದ್ಬಿಡ್ಲಿ, ಒಂದು ಪಂಕ್ತಿ ಕುತ್ಕೊಂಡ್ಮೇಲೆ ಊಟಕ್ಕೆ ಬಡಿಸ್ತೀವಿ, ಊಟ ಮಾಡೋರಂತೆ. ಹಾಂ.
ಅಯ್ಯೋ, ಎಲ್ಲರೂ ಬರತಕ್ಕ ಕಾಯಕ್ಕಾಗಲ್ಲ, ನಾವಿಬ್ರು ಊಟ ಮಾಡ್ಕೊಂಡು ಹೋಗ್ಬಿಡ್ತೀವಿ, ಬೇಗ ಬಡಿಸ್ಬಿಡ್ರಿ.
ಅಯ್ಯೋ, ಇದು ಸೀಮಂತ ಕಾರ್ಯ, ಎಲ್ಲ ಜನ ಬಂದಿರ್ತಾರೆ, ಒಬ್ರಿಗೆ ಇಬ್ಬರಿಗೆ ಬಡ್ಸಕ್ಕಾಗಲ್ಲ. ಹಾಂ, ಹಬ್ಬ ಹರಿದಿನ ಮನೆಗೊಳಗೆ ಊಟಕ್ಕೆ ಇಕ್ತಾರಲ್ಲ, ಹಂಗೆ ಮಾಡೋಕ್ಕಾಗಲ್ಲ. ಹಾಂ, ಸ್ಯಾನೆ ಜನ ಎಲ್ಲರೂ ಕುಕ್ಕಂಬ್ಲಿ, ಒಂದು ಪಂಕ್ತಿ ಪೂರ್ತಿ ಒಂದು ಲೈನು.
ಅರೆ ಸಾಕಮ್ಮ, ಕುಕ್ಕ ಬಾ.
ಅಯ್ಯೋ, ಆ ಕಡೆಯಿಂದ ಕುತ್ಕೊಂಬಕ್ಕಿಲ್ರ?
ಎಲ್ಲೋ ಅಂತ ಕುಕ್ಕೊಂಡಿದೀವಿ, ಬೇಗ ಬಡಿಸ್ರಪ್ಪ ಅತ್ತ.
ಸರಿ ಸರಿ ಆಯ್ತು, ಬರ್ಲಿ ಇರು, ಆ ಹುಡುಗರು ಬರ್ತಾ ಇದಾವೆ, ಪದ್ದು ಮಂಜಾವು ಬರ್ಲಿ.
ಇವ್ರಾಲೆ ಮೊದ್ಲೇ ಬಂದು ಕುಕ್ಕೊಂಡವ್ರೆ, ಬಾರ ಮಂಜ, ನಡಿಯ ಕಾವೇರಿ, ಜಲ್ ಕುಕ್ಕವನ ನಾವು ಇವ್ರ ಜೊತೆಗೆ.
ಕಾವೇರಿ, ಪದ್ದು, ಮಂಜ, ಕೂತ್ಕೊಳ್ರು, ಕೂತ್ಕೊಳ್ರಿ ನೀವೂನು. ಅಣ್ಣ, ಇವ್ರಿಗೆ ಬಡಿಸ್ಲಾ? ಇರೋಕಂತ ಇನ್ನೊಂದಿಬ್ರು ಮೂವರು ಬಂದು ಕುಕ್ಕಂಬ್ಲಿ, ಎಲ್ಲರಿಗೂ ಬಡ್ಸಕ್ಕಾಗುತ್ತೆ. ಹಾಂ, ಹೋಗಂಗೆ ಎಲ್ಲನ ರೆಡಿ ಮಾಡ್ಕೊ ಹೋಗಿ. ಹೌದಾ, ಸರಿ ಆಯ್ತು.
ಅಲ್ಲ, ಏನೇ ಗಂಗಿ, ಬರಲ್ಲ ಬರಲ್ಲ ಅಂತಿದ್ರು ನಿಮ್ಮ ಅತ್ತೆನೂ ಆ ಕದ್ರಜ್ಜಿನೂ, ಇಲ್ಲಿ ನೋಡಿರೆ ಅವರೇ ಮುಂದಾಗ್ ಬಂದು ಕುಕ್ಕೊಂಡವ್ರೆ ಊಟಕ್ಕೆ. ನನಗೂ ಅದೇ ಗೊತ್ತಾಗ್ತಿಲ್ಲ ಕಣ್ ಬಗ್ಗೆ ಕಯ್ಯ, ಮಂತಾಗೆ ಕರೆದ್ರೆ ಬರಲ್ವೇನತ್ತೆ ಅಂದ್ರೆ ನಾನ್ ಬರಲ್ಲ ಅಂತ ತಕ್ಕೆಲ್ಲಾನ. ನೀನು ಹೋಗಂಗಿದ್ರೆ ಹೋಗು, ಬಿಡಂಗಿದ್ರೆ ಬಿಡು, ನಾನಂತೂ ಬರಲ್ಲ ಅಂತ ಹೇಳ್ತಿದ್ ನಮ್ಮ ಅತ್ತೆ. ಇಲ್ಲಿ ನೋಡಿರೆ ಆಲೆ ಮೊದ್ಲೇ ಬಂದು ಕುಕ್ಕಣೈತಿ. ಅತ್ತೆ ಅತ್ತೆ, ಏನತ್ತೆ? ಅಲ್ಲ, ಅವಾಗ್ಲೇನೆ ಇಲ್ಲಿಗೆ ಬರ್ಬೇಕಾದ್ರೆ ಸೀಮಂತಕ್ ಬರಲ್ವೇನತ್ತೆ ಅಂದ್ರೆ ನಾನು ಬರಲ್ಲ, ನೀನ್ ಬೇಕಂದ್ರೆ ಹೋಗು, ಏ ನಮ್ಗೇನಂತ ಗತಿ ಬಂದಿಲ್ಲ, ಅಲ್ಲಿ ಹೋಗಿ ಅವಳು ಸೀಮಂತದಾಗೆ ಒಬ್ಬಟ್ಟಿಮ್ಮ ಅಂತ ಗತಿ ಬಂದಿಲ್ಲ ಅಂತಿದ್ದೆ, ಇಬ್ರು ಬಂದ್ಬಿಟ್ಟಿದ್ರ ಆಗ್ಲೇನೆ.
ಅಯ್ಯೋ, ಏನೋ ಸಣ್ಣಿ ನಮ್ಮಂತ ಕಣ ಬಂದು ಕರ್ದಿದ್ಲು ಪಾಪ, ನಾವು ಬರ್ದಿದ್ರೆ ಬೇಜಾರ್ ಮಾಡ್ಕೊಂತಾಳಲ್ಲ ಅಂತ ನಾನು ಹಂಗೂ ನಾನು ಬರ್ತಿರ್ಲಿಲ್ಲ. ಈ ಕದ್ರಜ್ಜಿನೇ ಬಲವಂತ ಮಾಡಿ ಬಾರೆ ಹೋಗ್ ಬರೋಣ, ಏನೋ ಅವಳಿಗೂ ನಮಗೂ ಆಗ್ದಿದ್ರೆ ಓಟೆ ಹೊತ್ತು. ಆದ್ರೆ ಅದನ್ನೆಲ್ಲ ಮರ್ತು ನಮ್ಮನ್ನ ಕರಿಯಕ್ ಬಂದಿದ್ಲಲ್ಲ ನಮ್ಮಂತಕನ, ಅದಕ್ಕಾದ್ರೂ ಬೆಲೆ ಕೊಟ್ಟು ಹೋಗಣ ಬಾ, ನಾವು ಹೋಗಿದ್ರೆ ಪಾಪ ಬೇಜಾರ್ ಮಾಡ್ಕೊಂತಾಳೆ ಅಂತ ಹೇಳ್ತು, ಅದಕ್ಕೆ ಬಂದ್ವಿ ಅಷ್ಟೇನೆ ಅಲ್ವೇನ್ ಕದ್ರಜ್ಜಿ? ಓ ಹೌದೇನೆ ಸಾಕಮ್ಮ, ಅದಕ್ ಬಂದ. ಆದ್ರೆ ನಿಮ್ಮಿಬ್ರು ನೋಡ್ತಿದ್ರೆ ನೀವು ಸೀಮಂತಕ್ ಬಂದಿರೋ ತರನೇ ಕಾಣಿಸ್ತಾ ಇಲ್ಲ. ಹಾ, ನನಗೆ ಯಾಕಾನ ಮತ್ತಿನ್ನೇನು ನಿಮ್ ತಿಥಿಗ್ ಬಂದಿದೀವಿ ಅನ್ನೋ ತರ ಕಾಣಿಸ್ತೈತೇನೆ ಭಾಗ್ಯಮ್ಮ. ಹಾ, ನಾವು ಬಂದಿರೋದು ಸೀಮಂತಕ್ಕೆ ಮತ್ತೀಗ ತಿಥಿಗಲ್ಲ. ಹಾ, ಯಾಕೆ ಇಲ್ಲಿಗೆ ಬಂದೆ? ಏನು ಇಲ್ಲ, ಏನೋ ತಿಥಿ ಗಿತಿ ಅಂತಿದ್ದಲ್ಲ ಅದಕ್ಕೆ ನಿಂದೆ ತಿಥಿ ಮಾಡೋಣ ಅಂತ ಬಂದೆ. ಹಾ, ತಿನ್ನಕ್ಕೆ ಅಂತಾನೆ ಬಂದಿದ್ಯಾ, ಸುಮ್ನೆ ತಿನ್ನು. ಅಲ್ಲ, ಆ ಸಣ್ಣಿ ಕರಿಯಕ್ ಬಂದಾಗ ನಾವೇನೇನು ಒಬ್ಬಟ್ಟು ಕಂಡಿಲ್ವೇ, ಹಂಗೆ ಹಿಂಗೆ ಅಂತ ಮಾತಾಡ್ದವ್ರು ಇಬ್ರುನು. ಈಗ ನೋಡಿರಿ ಅಮ್ಮ ಮೊದಲನೇ ಪಂಕ್ತಿಗೆ ಬಂದು ಕುಕ್ಕೊಂಡಿದ್ದೀರ ಅಂದ್ಮೇಲೆ ನೀವು ಬಂದಿರೋದು ತಿನ್ನಕ್ಕೆ ಅಂತ ನಾನು ಎಲ್ಲರಿಗೂ ಗೊತ್ತೈತೆ, ಮುಚ್ಕೊಂಡು ತಿನ್ರಿ. ಹಾ, ಜಾಸ್ತಿ ಮಾತಾಡ್ಬೇಡ್ರಿ. ಅಯ್ಯೋ, ಏನಿವಾಗ ನಾವು ತಿನ್ನಕ್ಕೆ ಬಂದಿದೀವಿ. ಹಾ, ನಿನಗೇನಾನ ತೊಂದ್ರೆ? ನಿಮ್ಮನೆಗೇನಾನ ಬಂದಿದೀವ? ಅದು ಏನು ನಾವೇನೇನು ಕರೀದಲೆ ಬಂದಿಲ್ಲ, ಕರ್ದಿರೋದಕ್ಕೆ ಬಂದಿರೋದು. ಹಾ, ನಮ್ಮಿಂದನ ಸಣ್ಣ ಬೇಜಾರ್ ಮಾಡ್ಕೋಬಾರ್ದು, ನಮ್ಮ ಊಟ ಪಾಪ ಅಧ್ವಾನ ಆಗ್ಬಾರ್ದು ಅಂತ ಹೇಳಿ ಬಂದಿದೀವಿ ಅಷ್ಟೇನೆ. ಅಷ್ಟ್ ಬಿಟ್ರೆ ನಮ್ಗೇನೇನು ಆಸೆ ಏನು ಇಲ್ಲ ಒಬ್ಬಟ್ಟು ತಿನ್ಬೇಕು ಅಂತನ. ಹಾ, ಸಣ್ಣಿಗೋಸ್ಕರ ಅಷ್ಟೇ ಬಂದಿರೋದು, ಯಾರಿಗೋಸ್ಕರನ ಒಟ್ನಲ್ಲಿ ನೀವು ಬಂದಿರೋದೇ ಊಟಕ್ಕೆ ತಿನ್ರಿ ಸುಮ್ಮನೆ. ಹಾ, ತಂದು ಬಡಿಸ್ರಪ್ಪ ಜಲ್ದು ಸೀನಣ್ಣಯ್ಯ, ಜಲ್ದು ತಾಂಬರ್ರಿ. ಅವ್ರು ತತ್ತಾರೆ, ನೀನು ಕುಕ್ಕರು ಬಡಿಯವು ಭಾಗ್ಯಮ್ಮ, ನೀನು ಬಂದಿರೋದನ್ನು ಊಟಕ್ಕೇನೆ. ಹಾ, ಈಗ ಬಂದಿರೋದೇನು ಊಟಕ್ಕಲ್ವಾ ನೀನು? ಅದೇ ಮತ್ತೀಗ. ಹಾ, ಇವಳು ಬಂದಿರೋದು ಊಟಕ್ಕೇನೆ, ನಮಗೆ ಏನೋ ಹೇಳಕ್ ಬರ್ತಾಳೆ ಊಟಕ್ಕೆ ಬಂದಿದ್ದೀರಾ ಅಂತಾನೆ. ಬಾ, ಅಲ್ಲ ಇಂಥ ಫಂಕ್ಷನ್ ಅಂದ್ಮೇಲೆ ಊಟ ಮಾಡ್ಸೇ ಮಾಡ್ಸಿರ್ತಾರೆ, ಊಟ ಮಾಡ್ದಲೆ ಹಂಗೆ ಹೋಗಕ್ಕಾಗುತ್ತಾ? ಹೋಗಿ ಸುಮ್ಮನೆ ಸುಮ್ಮನೆ ಮಾತಾಡ್ಬೇಡ, ಮಾತಾಡ್ತಾ ಅನ್ಕೊಂಡ್ರೆ ನಮಗೆ ಟೈಮ್ ಇಲ್ಲ, ಹೋಗ್ಬೇಕು. ಅವರು ತಂದು ಬಡಿಸ್ಲಿ ಬೇಗ ಬೇಗ. ಅಯ್ಯೋ ಬಾರ್ ಭಾಗ್ಯ ಕೈಯತ್ತ, ಅವ್ರಿಗೆ ಎಷ್ಟು ಹೇಳಿರೋ ಅಷ್ಟೇನೆ. ಬಾ ಕುಕ್ಕ ಬಾ. ಹ್ಞೂ ಸರಿಯಪ್ಪ, ಎಲ್ಲ ಕುತ್ಕೊಂಡಿದೀವಿ, ತಂದು ಬಡಿಸ್ರಿ. ಹಾ
ಅಂತ ತಾಂಬ ಬಂದರು ಎಲ್ಲ ಕುತ್ಕೊಂಡಿದ್ದಾರೆ. ಈಗ ಒಂದು ಪಂಕ್ತಿಗೆ ಇವ್ರಿಗೆಲ್ಲರಿಗೂ ಬಡಿಸ್ಬಿಡೋಣ. ಇವ್ರದ್ದಾದ್ಮೇಲೆ ಇನ್ನೂ ಎಷ್ಟು ಜನ ಬರ್ತಾರೆ, ಇನ್ನಷ್ಟು ಜನ. ಸರಿ ಅಣ್ಣ ಆಯಿತು, ತಗೊಂಡು ಬಡ್ಸೋಣ ಎಲ್ಲರಿಗೂ. ಹ್ಞೂ, ಎಲ್ಲರಿಗೂ ಬಡಿಸಿದೀವಿ, ನಿಧಾನವಾಗಿ ಊಟ ಮಾಡ್ರಿ. ಹಾಂ, ಏನೇನು ಬೇಕು ಅಂತೇಳಿ ಕೇಳಿ ಹಾಕ್ಸ್ಕೊಂಡು ಊಟ ಮಾಡ್ರಿ. ಹಾಂ
ಆಯ್ತಪ್ಪ. ಅಯ್ಯೋ, ನೀವು ಹೇಳೋದು ಹೆಚ್ಚ, ನಾವು ಕೇಳೋದು ಹೆಚ್ಚ ಹೇಳು. ಹಾ, ನಾವೇನ್ ಸಂಕೋಚ ಪಡ್ಕೊಂಬಲ್ಲ, ನಮ್ಗೆ ಏನೇನ್ ಬೇಕು ಅದನ್ನೆಲ್ಲ ಕೇಳಿ ಹಾಸ್ಕೊಂಡು ತಿಂತೀವಿ. ಹಾ, ಎಷ್ಟೇ ಆಗ್ಲಿ ಸಣ್ಣಿ ನಮ್ಮ ಮನೆಯವಳಿದ್ದಂಗಲ್ವಾ, ಒಂದಾನೊಂದು ಕಾಲದಾಗೆ ಅವಳು ನನ್ನ ಸೊಸೆ ಆಗಿದ್ಲು. ಆದ್ರೆ ಏನ್ ಮಾಡೋದು, ಈಗ ಯಾರ್ದೋ ಮನೆ ಸೊಸೆ ಆಗ್ಯವಳೆ. ಆದ್ರೂ ನನಗೆ ನನ್ನ ಸೊಸೆನೇ ಅಂತ ಅನ್ಸುತ್ತೆ ಈಗ್ಲೂ. ಅದಕ್ಕೆ ನಾನೇನು ನಾಚಿಕೆ ಗಿಚ್ಕೆ ಎಂಥದ್ದು ಇಟ್ಕೊಂಬಲ್ಲಪ್ಪ, ಊಟ ಮಾಡಿ ಮನೆಗೂ ಸ್ವಲ್ಪ ತಗೊಂಡೋಗ್ತೀನಿ. ಹಾ, ಪಾಪ ಸಣ್ಣಿ ಬೇಜಾರು ಮಾಡ್ಕೊಂತಾಳೆ ನೋಡ್ಕದ್ರಜ್ಜಿ, ತಗೊಂಡೇ ಹೋಗಿಲ್ಲ ಒಂದೈತೆ, ತಗೊಂಡೋಗು ಅಂತ ಹೇಳೇ ಹೇಳ್ತಾಳೆ ಅವಳು. ಹಾ
ಕದ್ರಜ್ಜಿ ಈಗ ಉಣ್ಣು ಮೊದ್ಲು, ಆಮೇಲೆ ಉಳಿಯುತ್ತಲ್ಲ ಎಲ್ಲರೂ ಊಟ ಮಾಡಿ ಹೆಚ್ಚಾದ್ರೆ ತಗೊಂಡು ಹೋಗಿವಂತೆ. ಹಾಂ
ಅಯ್ಯೋ, ಎಲ್ಲರೂ ಏನು ಊಟ ಮಾಡಲ್ಲ, ಕೆಲವರೆಲ್ಲ ಮನೆಗೆ ಊಟ ಮಾಡಿ ಬಂದಿರ್ತಾರೆ. ಮನೆಗೆ ಊಟ ಮಾಡಿ ಬಂದಿರೋರೆಲ್ಲ ಏನ್ ಜಾಸ್ತಿ ಉಂಬಲ್ಲ. ಹಾ ಸಾಕಮ್ಮ, ನೀನೇನ್ ಮನೆಯಾಗ ಊಟ ಮಾಡಿ ಬಂದಿಲ್ಲ, ನೀನು ಕದ್ರಜ್ಜಿನು ಸೀದಾ ಇಲ್ಲಿಗೆ ಬಂದಿದ್ದೀರಾ. ಸರಿಯಾಗಿ ಬಾರ್ಸನ ಮನೆಯಾಗ ಇನ್ಯಾಕೆ ಅಡಿಗೆ ಮಾಡೋದು ಅಂತ ಸೀದಾ ಇಲ್ಲಿಗೆ ಬಂದಿದ್ದೀರಾ ಅಂತ ನಮಗೆ ಚೆನ್ನಾಗಿ ಗೊತ್ತು. ಊಟ ಮಾಡ್ರಿ. ಹಾ, ನಿಮ್ಗೆ ಏನ್ ಬೇಕಾದನ್ನ ಕೇಳಿ ಇಕ್ಕಿಸ್ಕೊಂಡು ಊಟ ಮಾಡ್ರಿ. ಯಾಕೆ ಹೊಟ್ಟೆ ಉರಿ ಭಾಗ್ಯಮ್ಮ? ಅಯ್ಯ ಅಲ್ಲ, ಇಲ್ಲಿ ಸೀಮಂತ ಇಕ್ಕೊಂಡು ಮನೆಯಾಗ ಯಾರನ್ನ ಅಡ್ಗೆ ಮಾಡಕ್ಕಾಗುತ್ತೆ? ಹಾ, ಅಡ್ಗೆ ಮಾಡಿ ಉಂಡು ಬಂದ್ರೆ ಇಲ್ಲಿ ಉಂಬಕ್ಕಾಗುತ್ತೇನೆ? ಅದು ಅಲ್ದೇನೆ ಸಣ್ಣಿ ಬೇರೆ ನಮ್ಗೆ ಬರ್ಲೇಬೇಕು ಅಂತ ನಾ ಬಲವಂತ ಮಾಡಿ ಹೇಳ್ ಬಂದಿದ್ದಾಳೆ. ಅಂತದ್ರಾಗೆ ನಾವು ಅಲ್ಲಿ ಊಟ ಮಾಡ್ಕೊಂಡು ಬರಕ್ಕಾಗುತ್ತಾ? ಹಾ, ಸಣ್ಣಿ ಬೇಜಾರ್ ಮಾಡ್ಕೊಂತಾಳೆ ಮನೆಯಾಗ. ಅದಕ್ಕೆ ಅಡ್ಗೆನೇ ಮಾಡಿಲ್ಲ. ಗಂಗಿಗೂ ಅಷ್ಟೇ ನಾನೇ ಹೇಳ್ದೆ, ಅಡ್ಗೆ ಗಿಡ್ಗೆ ಏನು ಮಾಡ್ಬೇಡ, ಸೀಮಂತಕ್ಕೆ ಹೋಗೋಣ, ಅಲ್ಲೇ ಊಟ ಮಾಡೋಣ ಅಂತಾನ. ಹಾ, ಬೇಕಂದ್ರೆ ಕೇಳು ನಿನ್ ಮಗಳಿಗೆ ಕುಂತೇವಳಲ್ಲ. ಸಣ್ಣಿ ಸಣ್ಣಿ, ನೀನ್ ಯಾಕೆ ಬರಕೋದೆ? ಕುತ್ಕೋ ಹೋಗು, ಇವರೆಲ್ಲ ಬಡಿಸ್ತಾರೆ. ಏ ಇಲ್ಲ, ಎಲ್ಲ ಆಯ್ತಲ್ಲ, ಇನ್ನೇನು ಉನಾರ ತೆಗ್ದಿಕ್ಕಿ ಬಂದೆ ನಾನು. ಊಟಕ್ಕೆ ಬಡಿಸ್ತಾ ಇದಾರೋ ಇಲ್ವೋ ಅಂತ ನೋಡೋಣ ಅಂತಾನ. ಹಾ, ಎಲ್ಲ ಚೆನ್ನಾಗೈತಾ ಅಡಿಗೆ ಎಲ್ಲನಾ? ಹ್ಞೂ ಕಣೆ ಸಣ್ಣಿ, ತುಂಬಾ ಚೆನ್ನಾಗೈತೆ. ಒಬ್ಬಟ್ಟಂತೂ ತುಂಬಾ ರುಚಿ ಆಗೈತೆ. ನಾನಂತೂ ಊಟ ಮಾಡ್ಕೊಂಡು ನೀನ್ ಬೇಜಾರ್ ಮಾಡ್ಕೊಂತೀಯ ಅಂತ ನಾ ಒಂದ್ ಐದೇ ಐದು ಒಬ್ಬಟ್ಟ ತಕೊಂಡ್ ಹೋಗ್ತೀನಿ ಮನೆಗೂನು. ಹಾ, ಕದ್ರಜ್ಜಿ ಒಂದ್ ಐದು, ನಾನೊಂದ್ ಐದು ತಗೊಂಡ್ ಹೋಗ್ತೀನಿ. ಹಾ, ಅಷ್ಟೇನೆ, ನಮ್ಗೆ ಏನ್ ಜಾಸ್ತಿ ಬೇಡಮ್ಮ. ನೀನ್ ಬಲವಂತ ಮಾಡಿದ್ರು ನಾ ಹೆಚ್ಚಾಗಿ ತಗೊಂಡೋಗಲ್ಲ. ಹಾ, ಅಷ್ಟೇ ತಗೊಂಡೋಗೋದು. ಯಾಕೆ ಐದು? ಯಾಕೆ 50 ತಗೊಂಡೋಗಿ ಸಾಕಮ್ಮ, ಸಾಕಾಗಲ್ಲ ಇದೆಲ್ಲನ ನಿಮ್ಗೆ? ಹಾ, ಅಯ್ಯೋ, ನಾವೇ ಎಲ್ಲ ತಗೊಂಡೋದ್ರೆ ನೀವೇನ್ ತಿಂತೀರಿ ಭಾಗ್ಯಮ್ಮ? ತಿನ್ನು ಸುಮ್ನ. ಹಾ, ಹೇಳಿದ್ರು ಅಂತ ಹೇಳಿ ನಾವೇ ನಂಗೆಲ್ಲನ ಹೊತ್ಕೊಂಡು ಹೋಗಲ್ಲ. ಹಾ, ಸಾಕು ಸಾಕು ನಮ್ಗೆ ಐದೇ ಐದು. ಆಯ್ತು ಕಣೆ ಸಾಕಮ್ಮ, ತಗೊಂಡೋಗಿರಂತೆ. ಊಟ ಮಾಡ್ರಿ ಈಗ, ಹೆಂಗೋ ಬಂದಿದ್ರಲ್ಲ. ಕದ್ರಜ್ಜಿ, ಊಟ ಮಾಡು. ಸಣ್ಣಕ ಸಣ್ಣಕ ಎಲ್ಲಿ? ಕುಂಡಜ್ಜಿ, ಲಸ್ಮಕ್ಕಯ್ಯ ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಅವರೆಲ್ಲ ಅಲ್ಲಿ ಕುಕ್ಕೊಂಡಿದ್ರು, ನಾನು ಅಲ್ಲೇ ಕುಕ್ಕೊಂಡಿದ್ದೆ. ಊಟಕ್ಕೆ ಬಡಿಸ್ತಾ ಇದಾರೆ ಅಂದ್ರ ಬಂದೆ ನೋಡೋಣ ಅಂತ. ಊಟ ಮಾಡಿ ಗಂಗಿ, ಊಟ ಮಾಡು. ಊಟ ಮಾಡ್ಕೊಂಡು ಹೋಗಿ ನಿನ್ ಗಂಡ, ನಿಮ್ಮ ಮಾವ ಎಲ್ಲಾರನ್ನು ಕಳಿಸು. ಹ್ಞೂ, ಸರಿ ಆಯ್ತಕ್ಕ, ಕಳಿಸ್ತೀನಿ ಹೇಳು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.